ಬೆಳಗಿನ ತಿಂಡಿಗೆ ಸಿಂಪಲ್ಲಾಗಿ kara pongal ಮಾಡುವುದು ಹೇಗೆ ಎಂದು ನೋಡೋಣ. ಒಂದು ಲೋಟ ಹೆಸರು ಬೇಳೆ, ಒಂದು ಲೋಟ ಅಕ್ಕಿ, ನಾಲ್ಕು ಅವರ್ ನೆನೆಸಿಡಿ. ನೀಟಾಗಿ ತೊಳೆದು ಕುಕ್ಕರಿಗೆ ಹಾಕಿ ಐದು ಲೋಟ ನೀರು ಹಾಕಿ ಮೂರು ವಿಸಲ್ ಹಾಕಿಸ್ಕೊಳ್ಳಿ. ತುಂಬ ಸಿಂಪಲ್ಲಾಗೂ ಆಗುತ್ತೆ, ಕಡಿಮೆ ಖರ್ಚಲ್ಲಾಗುತ್ತೆ, ಹೆಲ್ತಿಗೂ ಒಳ್ಳೆಯದು, ಮೋಸ್ಟ್ ಇಂಪಾರ್ಟೆಂಟ್ ಬೇಗನೂ ಆಗುತ್ತೆ. ನಾಲ್ಕು ಕರಿಮೆಣಸಿನಕಾಳು, ಜೀರಿಗೆ, ಎರಡು ಹಸಿಮೆಣಸಿನ್ಕಾಯಿ. ಅದನ್ನು ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಳ್ಳಿ. ಜೀರಿಗೆ ಒಂದು ಸ್ವಲ್ಪ ಕುಟ್ಟಿ ಇಟ್ಕೊಳ್ಳಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಕರಿಮೆಣಸಿನ್ಕಾಳನ್ನ ಸ್ವಲ್ಪ ಜಜ್ಕೊಳ್ಳಿ, ಆವಾಗ ಸ್ವಲ್ಪ ಎಲ್ಲದರಲ್ಲೂ ಅದು ಮಿಕ್ಸ್ ಆಗುತ್ತೆ. ಸ್ವಲ್ಪ ಶುಂಠಿ ತೊಗೊಂಡು ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಅಷ್ಟು ಹಾಕಿದ್ರೆ ಮುಗೀತು. ನೆಕ್ಸ್ಟ್ ಒಂದು ಪಾತ್ರೆಯಲ್ಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ, ಒಂದೆರಡು ಸ್ಪೂನು ತುಪ್ಪ ಹಾಕಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಶುಂಠಿ, ಕಾಳು ಮೆಣಸು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಹಸಿಮೆಣಸಿನ್ಕಾಯಿ, ಶುಂಠಿ ಅದು ಖಾರ ಎಲ್ಲ ಬಿಟ್ಕೊಂಡ ತಕ್ಷಣ ವಿಸಲ್ ಹಾಕಿರುತ್ತಲ್ಲ ನಾಲ್ಕು ವಿಸಲು, ಅದನ್ನು ಇದಕ್ಕೆ ಹಾಕಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಕಲ್ಲುಪ್ಪು ಹಾಕಿ, ಕಲ್ಲುಪ್ಪು ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಕಲ್ಲುಪ್ಪು ಹಾಕ್ಕೊಳ್ಳಿ. ಅರಿಶಿನ ಪುಡಿ ನಿಮಗೆ ಬೇಕಾದರೆ ಹಾಕ್ಕೊಳ್ರಿ, ಜಸ್ಟ್ ಅದು ಕಲರಿಗೋಸ್ಕರ. ನಾವು ನಾವು ಒಂದು ಟೈಮ್ ಹಾಕ್ತೀವಿ, ಒಂದು ಟೈಮ್ ಹಾಕಲ್ಲ. ಅಲ್ಲಿಗೆ ಮುಗೀತು, ಬೇಗ ತಿಂಡಿ ಆಯಿತು.